ನವಲಗುಂದ ತಾಲೂಕು ಮಟ್ಟದಲ್ಲಿ ಉತ್ತಮ ಪ್ರದರ್ಶನ ನೀಡುವ ಮೂಲಕ ಜಿಲ್ಲಾ ಹಾಗೂ ರಾಜ್ಯಮಟ್ಟದಲ್ಲಿಯೂ ನಮ್ಮ ತಾಲೂಕಿಗೆ ಹೆಸರು ತರಬೇಕು ಎಂದು ಶಾಸಕ ಎನ್ಎಚ್ ಕೋನರಡ್ಡಿ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಿದರು. ಸಮೀಪದ ಕನ್ನೂರ ಗ್ರಾಮದ ಆರ್ವಿಎಸ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಶಾಲೆಯಲ್ಲಿ ಮಂಗಳವಾರ ಆಯೋಜಿಸಿದ್ದ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ತಾಲೂಕಿನ 10 ವಲಯಗಳ 300ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಹಾಗೂ 100ಕ್ಕೂ ಹೆಚ್ಚು ನಿರ್ಣಾಯಕರು ಪಾಲ್ಗೊಂಡಿದ್ದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಶಿವಾನಂದ ಮಲ್ಲಾಡ, ಸಂಸ್ಥೆಯ ಅಧ್ಯಕ್ಷ ಸುರೇಶ ಅಂಗಡಿ, BRP RB Muranal, NY Bedi, AB Koppada, SM Benchikeri, YH Banavi, NV Kuruvattimath, VM Hiremath, RH Negali, VR Hadimani, ಪುರಸಭೆ ಅಧ್ಯಕ್ಷ ಶಿವಾನಂದ ತಡಸಿ, ಜೀವನ ಪವಾರ, ಮೋದಿನಸಾಬ ಶಿರೂರ ಇದ್ದರು. ವರದಿ ಧರ್ಮರಾಜ್ ಗುಳೇದ, JSK Kannada news, Navalgund.
ನೀನು ಹೇಳಿದ್ರೆ ಇವತ್ತು ಕೂಡ ರಿಪೀಟ್ ಮಾಡಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಈ ಮಾನವ ಕುಲಕ್ಕೆ ಎಲ್ಲರೂ ಒಗ್ಗಟ್ಟಾಗಿ ಮಾಡಬೇಕು ಕಲಿಸವ ಕನಕದಾಸ. ಅದ್ರ ಜೊತೆಯಲ್ಲಿ ಇವತ್ತು ವಿಶೇಷವಾಗಿ ನಾನು ಸ್ವಾಗತ ಮಾಡಕ್ಕೆ ಬಂದಿದ್ರು ಹುಬ್ಬಳ್ಳಿ ಸೀರೆ ಉಟ್ಕೊಂಡು ನಾವೆಲ್ಲರೂ ನಮ್ಮ ಮಾತೃ ಗಂಡ ಕಂಡು ಅವ್ರನ್ನ ಸ್ವಾಗತ ಮಾಡಕ್ ಬಂದಾಗ ಜೋರಾಗಿ ಅವ್ರಿಗೆ ಚಪ್ಪಾಳೆ ಹೊಡಿಬೇಕು. ನಾ ಹೇಳಿದ್ರೆ ಮಾತೃ ಕಾರಣ ನೀವು ಅಂತ ಹೇಳಿದ್ರು. ಎಲ್ಲೋ ನಾವು ಯಾರು? ಹಾಂ, ಅವ್ರಿಗೆಲ್ಲರಿಗೂ ಹೇಳಿದ್ರು, ಭಾಳ ನೀಟಾಗಿ ಡ್ರೆಸ್ ಮಾಡೋದು. ಇವತ್ತಿನೆಲ್ಲ ಚೂಡಿದಾರ ಏನೇ ಡ್ರೆಸ್ ಅಂತೀರಿ ನೀವು, ಹೊಸ ಹೊಸ ಲೇಟೆಸ್ಟಿಗೆ ಬಂದಾಗ ಕೂಡ ನಮ್ಮ ಹಳೆಯ ಪರಂಪರೆಯನ್ನು ಉಳಿಸ್ಬೇಕು ಅನ್ನುವಂಥ ವಿಷಯದೊಳಗೆ ತಾವೆಲ್ಲರೂ ಕೂಡಿ ಇವತ್ತು ಪ್ರತಿಭೆಯ ಕಾರಂಜಿಯನ್ನು ತೋರಿಸುವಂಥದ್ದು ಮತ್ತು ಕಲೋತ್ಸವವನ್ನು ತಿಳಿಸ್ತಕ್ಕಂಥದ್ದು ಒಂದು ಪ್ರಯತ್ನ ನಡೆಯುತ್ತೆ. ಯಾಕೆ ಕರ್ನಾಟಕ ಸರ್ಕಾರದಿಂದ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಸಂದೇಶ ಕೊಟ್ಟಂದ್ರೆ.